I love the way you hate me. ಬಂದಳು ಎದೆಯ ರೋಡಿಗೆ.
ರಾಜ್ಯಾದ್ಯಂತ ಭಾರಿ ಸದ್ದು ಮಾಡ್ತಾ ಇರುವ challenging star darshan ಅಭಿನಯದ ಕಾಟೇರ ಸಿನಿಮಾ ಯಶಸ್ಸು ಕಂಡಿದೆ. ನಟ Darshan ಹಾಗೂ ತರುಣ್ ಸುಧೀರ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬಂದ ಕಾಟೇರ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿದ್ದು ಎಲ್ಲ ರೆಕಾರ್ಡ್ ಉಡೀಸ್ ಆಗಿದೆ. ಇದೀಗ Darshan ಸಕ್ಸಸ್ ಅಲೆಯಲ್ಲಿದ್ದು ಫುಲ್ ಪಾರ್ಟಿ ಮೂಡ್ನಲ್ಲಿ ಪತ್ನಿ ವಿಜಯಲಕ್ಷ್ಮಿ ಜೊತೆ ಸ್ಟೆಪ್ ಹಾಕಿದ್ದಾರೆ. ಈ ವರ್ಷ ಆರಂಭ ಆಗಿದ್ದೇ ಆಗಿದ್ದು challenging star Darshan full success ಅಲೆಯಲ್ಲಿದ್ದು ಸಂಭ್ರಮ ಮೇಲೆ ಸಂಭ್ರಮ ಆಚರಣೆ ಮಾಡಿಕೊಳ್ತಿದ್ದಾರೆ. Darshan ಹಾಗೂ ತರುಣ್ ಸುಧೀರ್ ಕಾಂಬಿನೇಷನ್ ಅಲ್ಲಿ ಕಾಟೇರ ಸಿನಿಮಾ ಜನರ ಮನಗೆದ್ದಿತ್ತು. ಇದರ ಬೆನ್ನಲ್ಲೇ ಕನ್ನಡ ಇಂಡಸ್ಟ್ರಿಗೆ Darshan ಪಾದಾರ್ಪಣೆ ಮಾಡಿ ಇಪ್ಪತ್ತೈದು ವರ್ಷಗಳು ಆದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡಲಾಯಿತು. ಸ್ಯಾಂಡಲ್ವುಡ್ ಸ್ಟಾರ್ಸ್ ಎಲ್ಲ ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ರು. ಇಷ್ಟೇ ಅಲ್ಲ, Darshan ಹುಟ್ಟುಹಬ್ಬವನ್ನ ಕೂಡ ಭರ್ಜರಿಯಾಗಿ ಆಚರಣೆ ಮಾಡಿಕೊಂಡ್ರು. ಪ್ರತಿಯೊಬ್ಬ ಅಭಿಮಾನಿಗೂ ಹ್ಯಾಂಡ್ ಶೇಕ್ ಮಾಡಿದ್ರು. ಈ ವೇಳೆ ಅಭಿಮಾನಿಗಳೆಲ್ಲ ಡಿ ಬಾಸ್ಗೆ ವಿಶ್ ಮಾಡಿದ್ರು. ಈ ಎಲ್ಲಾ ಯಶಸ್ಸುಗಳು ದಾಸನಿಗೆ ವರ್ಷದ ಆರಂಭದಲ್ಲೇ ಕೂಡಿ ಬಂದಿದೆ. ಹೀಗಾಗಿ ಎಲ್ಲೆಡೆ Darshan ಅವರದ್ದೇ ಮಾತು ಕೇಳಿ ಬರ್ತಾ ಇದೆ. ಈ ಮೂರು ಸಂಭ್ರಮಗಳ ಹಿನ್ನೆಲೆಯಲ್ಲಿ Darshan ಅವರ ಆಪ್ತರೊಬ್ಬರು ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಪಾರ್ಟಿ ಆಯೋಜನೆ ಮಾಡಿದ್ರು. ಈ ವೇಳೆ ಕನ್ನಡ ಹಾಡಿಗೆ Darshan ತಮ್ಮ ಪತ್ನಿ ಜೊತೆ ಸಖತ್ ಸ್ಟೆಪ್ ಅನ್ನು ಹಾಕಿದ್ದಾರೆ. ಅಲ್ಲದೆ ವಿಜಯಲಕ್ಷ್ಮಿ ಸ್ನೇಹಿತರೆಲ್ಲ ದಾಸನ ಜೊತೆ ಸೆಲ್ಫಿಗಳನ್ನ ಕ್ಲಿಕ್ಕಿಸಿಕೊಂಡಿದ್ದಾರೆ. ಸದ್ಯ ಈ ಫೋಟೋಗಳು ಎಲ್ಲೆಡೆ ವೈರಲ್ ಆಗ್ತಾ ಇದೆ.